ನಮಸ್ಕಾರ, ಇದು ನಿಮ್ಮ GBH63 update channel. Harapanahalli taluk ಅರಸೀಕೆರೆಯ ಕೋಲಶಾಂತೇಶ್ವರ ಮಠದ ಶ್ರೀ ಚನ್ನವೀರೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಗೆ ಮುಖಂಡ ಪ್ರಶಾಂತ್ ಪಾಟೀಲ್ ರವರು ತಮ್ಮ ಮಗನಾದ ವೈಶಾಖ್ ಪಾಟೀಲ್ 5ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ವೈಶಾಖ್ LKG ಓದುತ್ತಿರುವ ಈ ಶಾಲೆಗೆ ಕಂಪ್ಯೂಟರ್ ಪ್ರಿಂಟರ್ ವಿತರಣೆ ಮಾಡಿದರು. ಗ್ರಾಮದ ಮುಖಂಡರಾದ ಪ್ರಶಾಂತ್ ಪಾಟೀಲ್ ಮಾತನಾಡಿ, ಹುಟ್ಟುಹಬ್ಬವು ಒಂದು ಈಗಿನ ಟ್ರೆಂಡ್ ಆಗಿದೆ, ಮೋಜು, ಮಜಾ, ಮಸ್ತಿ ಅನ್ನುವ ಕಾಲವಾಗಿದೆ. ಇದು ಬದಲಾವಣೆ ಆಗಬೇಕು. ನಾವು ಹುಟ್ಟುಹಬ್ಬವನ್ನು ಶಾಲೆ, ಕಾಲೇಜು, ಅನಾಥಾಶ್ರಮ, ವೃದ್ಧಾಶ್ರಮ, ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಣೆ, ಕಿವುಡ, ಮೂಗ, ಕುರುಡ, ಅಂಗವಿಕಲ ಮಕ್ಕಳ ಹಾಗೂ ಶಾಲೆಗಳಲ್ಲಿ ಓದುತ್ತಿರುವ ಮಕ್ಕಳಿಗೆ ಪಠ್ಯಪುಸ್ತಕ, ಸಮವಸ್ತ್ರ ಹಾಗೂ ಅಗತ್ಯವಿರುವ ವಸ್ತುಗಳನ್ನು ಕೊಟ್ಟು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ಜೆ.ಕೆ.ಬಸವರಾಜ್, ಸಂಗೀತ ಶಿಕ್ಷಕ ತಿಮ್ಮಣ್ಣ, ಶಿಕ್ಷಕರು ಹಾಗೂ ಪಾಲಕರು ಮೊದಲಾದವರು ಪಾಲ್ಗೊಂಡಿದ್ದರು. ವರದಿ: ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ: ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ GBH63 update channel. ದಯಮಾಡಿ ಮರೆಯದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಶಾಲೆಯ ಟೀಚರ್ಸ್ ಪರವಾಗಿ, ನಮ್ಮ ಕೋಲಶಾಂತೇಶ್ವರ ಮಠದ ಪರವಾಗಿ ವೈಶಾಖ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ. ಅವರಿಗೆ ಪಂಚಗಣಾಧೀಶರಲ್ಲಿ ಆದಂಥ ಒಬ್ಬ ಕೋಲಶಾಂತೇಶ್ವರನ ಆಶೀರ್ವಾದ ಸದಾ ಅವ್ರಿಗೆ ದೊರಕಲಿ. ಅವ್ರಿಗೆ, ಅವ್ರ ಕುಟುಂಬದವರಿಗೆ ನೂರಾರು ವರ್ಷ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನು ಕೊಟ್ಟು ಸಕಲ ಇಷ್ಟಾರ್ಥಗಳನ್ನು ಅವರ ತಂದೆ ತಾಯಿಗಳಿಗೆ ನೀಡಲಿ ಅಂತ ಹಾರೈಸ್ತೇವೆ. ಧನ್ಯವಾದಗಳು ಸರ್.
ಇಂದಿನ ದಿನಮಾನಗಳಲ್ಲಿ ಹುಟ್ಟುಹಬ್ಬ ಅನ್ನೋದು ಒಂದು ಹೊಸ ಟ್ರೆಂಡ್ ಆಗಿ ಬದಲಾವಣೆಯಾಗಿದೆ. ಏನಂತೇಳಿದರೆ, ಹುಟ್ಟುಹಬ್ಬ ಅನ್ನೋದು ಬರೀ ಕೇಕ್ಗಳನ್ನು ಕತ್ತರಿಸೋದು, ಪಾರ್ಟಿ, ಮೋಜು ಮಸ್ತಿಗಳನ್ನು ಮಾಡೋದು, ಕೇಕ್ಗಳನ್ನು ಕತ್ತರಿಸಿ ಮುಖಕ್ಕೆ ಹಚ್ಚೋದು, ನೆಲಕ್ಕೆ ಹಾಕೋದು, ಈ ರೀತಿ ವೇಸ್ಟನ್ನು ಭಾಳ ಮಟ್ಟಿಗೆ ನಾವು ಮಾಡೋದನ್ನು ನೋಡಿದ್ದೀವಿ. ಇದು ಬದಲಾವಣೆ ಆಗಬೇಕು. ಯಾವ ರೀತಿ ಬದಲಾವಣೆ ಆಗಬೇಕು ಅಂತ ಹೇಳಿದರೆ, ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು, ಶಾಲಾ ಕಾಲೇಜುಗಳ ಬಡ ಮಕ್ಕಳಿಗೆ ಪಠ್ಯ ಪುಸ್ತಕಗಳನ್ನು ಕೊಡುವುದರ ಮೂಲಕ, ಊಟ ಉಪಹಾರಗಳನ್ನು ಕೊಡುವುದರ ಮೂಲಕ, ಆಸ್ಪತ್ರೆಗಳಿಗೆ ಹೋಗಿ ರೋಗಿಗಳಿಗೆ ಬ್ರೆಡ್ಡು ಮತ್ತು ಹಣ್ಣುಗಳನ್ನು ಕೊಡುವುದರ ಮೂಲಕ ಈ ಆಚರಣೆಯನ್ನು ನಾವು ಬದಲಾವಣೆ ಮಾಡ್ಕೋಬೇಕು. ಇದರಿಂದ ನಾವು ಹುಟ್ಟುಹಬ್ಬ ಆಚರಣೆ ಮಾಡೋದು ಸಂತೋಷಕ್ಕಾಗಿ. ಈ ಸಂತೋಷ ಬರೀ ನಾವಷ್ಟೇ ಅನುಭವಿಸಬಾರ್ದು, ಅವರಿಗೂ ಸಹಿತ ಅನುಭವಿಸೋದ್ರಿಂದ ಅವರು ಸಂತೋಷಪಟ್ಟು ನಮ್ಮನ್ನು ಹಾರೈಸ್ತಾರೆ. ಅವರ ಹಾರೈಕೆ ನಮಗೆ ಯಾವತ್ತಿಗೂ ನಮ್ಮ ಮೇಲೆ ಇರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ ಅಷ್ಟೆ.